ತಹಶೀಲ್ದಾರ್ ಅವರ ಅಧಿಕಾರದ ದರ್ಪದ ವರ್ತನೆಗೆ ಖಂಡನೆ ವ್ಯಕ್ತವಾಗಿದೆ.
ಖಾಸಗಿ ಜಾಗದಲ್ಲಿ ಒಂದು ನಾಲ್ಕರಿಂದ ಐದು ಮನೆ ಬರ್ತದೆ, ಖಾಸಗಿ ಜಾಗ, ಪ್ರೈವೇಟ್ ಜಾಗ, ಸಿಂಗಲ್ ಖರಾಬ್ ಲ್ಯಾಂಡ್ ಇಲ್ಲ. ಅಂತ ಜಾಗದಲ್ಲಿ ಮಾನ್ಯ ತಹಶೀಲ್ದಾರ್ ಅವರು, ಇವರು ತಾಲೂಕು ದಂಡಾಧಿಕಾರಿಗಳು, ಇವರು ತಹಶೀಲ್ದಾರ್ ಅವರು ಬಡವರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಈಗ ಸ್ಥಳಕ್ಕೆ ಹೋದವಾಗ ಅಲ್ಲಿ ಕಂಡದ್ದು ಏನು ಕೇಳಿದ್ರೆ, ಅವ್ರ ಅಂಗಳ ಬರ್ತದೆ, ಬಡವರ ಜಾಗ, ಒಂದು ನಾಲ್ಕು ಮನೆ ಜಾಗ, ಅವ್ರ ಅಂಗಳ ಬರ್ತದೆ. ಅಂಗಳದ ಜಾಗದಲ್ಲಿ ಮಾನ್ಯ ತಹಶೀಲ್ದಾರ್ ಅವರು ಸರ್ಕಾರದಿಂದ ಮಂಜೂರಿ ಆದಂತ ಹಣವನ್ನ ಬಡವರ ಜಾಗದಲ್ಲಿ ಗಟಾರವನ್ನು ಮಾಡಿ ನಿರ್ಮಿಸ್ತೇವೆ ಅಂತೇಳಿ ಹಠಕ್ಕೆ ಪಣ ತೊಟ್ಟಿದ್ದಾರೆ. ಆದ್ರಿಂದ ಇಂಥ ತಹಶೀಲ್ದಾರರು ನಮ್ಮ ಕುಮಟಾಕ್ಕೆ ಬಂದದ್ದನ್ನು ನಮ್ಮ ಸೌಭಾಗ್ಯವೋ ದೌರ್ಭಾಗ್ಯವೋ ಅಂತ ಗೊತ್ತಿಲ್ಲ. ಹಾಗಾಗಿ ಇಂಥ ತಹಶೀಲ್ದಾರ್ ಬೇರೆ ಕಡೆ ವರ್ಗಾವಣೆ ಮಾಡಿ ಅಂತ ಅಲ್ಲಿ ಸಾರ್ವಜನಿಕರು ಆಗ್ರಹವನ್ನು ಮಾಡ್ತಾ ಇದ್ದಾರೆ.
ಕುಮಟಾ ಸಿದ್ದಾಪುರ ರಾಜ್ಯ ಹೆದ್ದಾರಿಯ ಹರೋಡಿ ಕ್ರಾಸ್ ಸಮೀಪದ ರಸ್ತೆಯ ಮೇಲೆ ಮಳೆಗಾಲದ ವೇಳೆ ನೀರು ತುಂಬಿ ಹರಿಯುವುದರಿಂದ ವಾಹನ ಸವಾರರಿಗೆ ಸಂಚರಿಸಲು ತೀವ್ರ ಸಮಸ್ಯೆಯಾಗಿ ಪರಿಣಮಿಸಿದೆ. ಅಂದಹಾಗೆ ಐದರಿಂದ ಆರು ವರ್ಷದಿಂದ ಈ ಸಮಸ್ಯೆ ಉದ್ಭವಿಸಿದೆ. ಈ ಮೊದಲು ತಗ್ಗು ಪ್ರದೇಶದಿಂದ ನೀರು ಹರಿದು ಹೋಗಲು ಇದ್ದ ಗಟಾರವನ್ನ ಮುಚ್ಚಿ ಕಾಂಪೌಂಡ್ ಅನ್ನ ಹಾಕಿದ್ದಾರೆ. ಇದರಿಂದ ನೀರು ಹರಿದು ಹೋಗಲು ಮಾರ್ಗವೇ ಇಲ್ಲದಂತಾಗಿ ರಸ್ತೆ ಮೇಲೆ ನೀರು ನಿಲ್ಲುತ್ತಾ ಇದೆ. ಈ ಸಮಸ್ಯೆಗೆ ಶಾಶ್ವತ ಪರಿಹಾರಕ್ಕಾಗಿ ಲೋಕೋಪಯೋಗಿ ಇಲಾಖೆಯಿಂದ ಕಾಲುವೆ ನಿರ್ಮಾಣಕ್ಕೆ ಕಾಮಗಾರಿ ಮಂಜೂರಾಗಿದ್ದು, ಆ ಭಾಗದಲ್ಲಿರುವ ಮಂಜುನಾಥ್ ಗೌಡ ಹಾಗೂ ಹಮ್ಮೇಗೌಡ ಅವರ ಅಂಗಳದಲ್ಲಿ ಖಾಸಗಿ ಜಾಗದಲ್ಲಿ ಗಟಾರ ನಿರ್ಮಾಣ ಮಾಡುತ್ತೇವೆ ಎಂದು ಕುಮಟಾ ತಹಶೀಲ್ದಾರ್ ಕೃಷ್ಣ ಕಾಮ್ಕರ್ ಅವರು ಅಧಿಕಾರದ ದರ್ಪದಿಂದ ಜೆಸಿಬಿಯನ್ನ ತಂದು ಪೊಲೀಸ್ ಭದ್ರತೆಯಿಂದ ನಾವು ಗಟಾರವನ್ನ ಮಾಡುತ್ತೇವೆ ಎಂದು ಅಧಿಕಾರ ದರ್ಪವನ್ನ ತೋರಿಸಿದ್ದಾರೆ. ತಹಶೀಲ್ದಾರ್ ಅವರು ಬಡವರ ಮೇಲೆ ದೌರ್ಜನ್ಯ ಮಾಡುವುದು ಸರಿಯಲ್ಲ ಎಂದು ವಕೀಲರಾದ ನಾಗರಾಜ್ ಹೆಗ್ಡೆ ತೀವ್ರವಾಗಿ ಖಂಡಿಸಿದ್ದಾರೆ. ಕೆಲಕಾಲ ಸ್ಥಳೀಯರು ಹಾಗೂ ತಹಶೀಲ್ದಾರ್ ನಡುವೆ ಮಾತಿನ ಚಕಮಕಿ ನಡೆಯಿತು.
ಮಾಡ್ತಿಲ್ಲ ಅಂದ್ರೆ ಇಲ್ಲಿ ಮಾಡ್ತೀರಿ ಇಲ್ಲ ಅಂತಲ್ಲ, ಮಾಡಿ, ಎಲ್ಲ ಬದಿಗೂ ಮಾಡಿ ಮಾಡ್ತಾರೆ. ಹಾ, ಪಾಪ ಬಡವರು ಇವರು.
ನಾವು ಹೇಳಿ ನಾ ಯಾರ ಮೇಲೆ ದೌರ್ಜನ್ಯ ಮಾಡಿಲ್ಲ.
ಇವ್ರ ಮೇಲೆ ದೌರ್ಜನ್ಯ ಮಾಡ್ತೀರಲ್ಲ ನೀವು. ಹಾ, ತಹಶೀಲ್ದಾರ್ ನೀವು. ಹಾ, ಎಲ್ಲ ಕಡೆ ಮಾಡಿ, ಎಲ್ಲ ಕಟ್ಟಿದ್ದಾರೆ ಅಲ್ಲಿ, ಪ್ರತಿಯೊಬ್ರು ಕಟ್ಟಿದ್ದಾರೆ ಅಲ್ಲಿ.
ನಾವು ಎಲ್ಲಾ ಕಡೆಗೂ ಮಾಡ್ತೇವೆ ಅಂತ ಹೇಳಿದ್ವಿ. ಹಾ, ಅದು ನೋಡಿ ನೀವು ಎಲ್ಲ ಕಡೆ ಮಾಡ್ತೀವಿ.
ಹಾ, ಎಲ್ಲರದ್ದು ಮಾಡಿ ಮಾಡುದಾದ್ರೆ.
ಯಾರ್ಯಾರು ಮಣ್ಣು ಯಾರ್ಯಾರು ಮಣ್ಣು ಹಾಕಿದ್ದಾರೆ, ಯಾರ್ಯಾರು ಮಣ್ಣು ಹಾಕಿದ್ದಾರೆ ಎಲ್ಲ ಲೆವೆಲ್ ಮಾಡ್ತೀವಿ.
ಇವ್ರು ಬಡವರು ಇಲ್ಲಿ ಪಾಪ, ಇವ್ರ ಮೇಲೆ ಬಿಡ್ತೀರಿ ನೀವು ಬಡವ್ರ ಮೇಲೆ.
ಯಾರ್ಯಾರು ಮಣ್ಣು ಹಾಕಿದ್ದಾರೆ ಎಲ್ಲ ಲೆವೆಲ್ ಮಾಡ್ತೀವಿ. ಯಾರ್ಯಾರು ಮಣ್ಣು ಹಾಕಿದ್ದಾರೆ ಹಾ, ಅಷ್ಟು ಮಾಡಿ.
ಮಾಡಿ, ಒಟ್ಟು ಮಾಡಿ, ಅಲ್ಲಿ ದಿಲ್ಲಿವರೆಗೂ ಮಾಡಿ, ಹೊಡೀರಿ, ಎಲ್ಲ ಹೊಡೀರಿ, ಹೋಗ್ಲಿ, ಎಲ್ಲರದ್ದು ಹೋಗ್ಲಿ.
ಹಾ, ಅಷ್ಟು, ಹಾ, ಅಷ್ಟು ಮಾಡ್ತೀವಿ.
ಹಾ, ಎನ್ಕ್ರೋಚ್ಮೆಂಟ್ ಯಾರು ಮಾಡಿದ್ರೆ ಹೊಡೀರಿ, ಹೊಡೀರಿ.
ಒಂದೇ ಬದಿಗೆಲ್ಲ
ಈಗಲೇ ನೋಡಿ, ಸ್ಟಾರ್ಟ್ ಮಾಡಿ ನೀವು ಹೊಡಿಲಿಕ್ಕೆ. ಎನ್ಕ್ರೋಚ್ಮೆಂಟ್ ಯಾರು ಮಾಡಿದ್ರೆ ಹೊಡೆದಿರು ಮಾಡಿ, ಹೊಡೆದ ಹೋಗ್ಲಿ. ಒಂದ್ ಎಕರೆ ಜಾಗ ಅಕ್ವಿಸಿಷನ್ ಆಗಿದೆ ನಿಮ್ಮ ಗೌರ್ಮೆಂಟ್ ಇಂದ.
ಹೌದು, ಅವ್ರಿಗೊಂದ್ ನ್ಯಾಯ, ನಮಗೊಂದ್ ನ್ಯಾಯ.
ಎಲ್ಲ ಆಯ್ತು ಒಂದ್ ಎಕರೆ ಜಾಗ.
ಅಲ್ಲಿ ಕೆಳಗೆ ಹೊಡುದಿಲ್ಲ, ಇಲ್ಲಿ ಹೊಡಕ್ ಮಾತ್ರ.
ಹಾ, ಬಡವ್ರ ಮೇಲೆ ಬಡವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರಿ ನೀವು ತಹಸೀಲ್ದಾರರು. ಹಾ
ಇಲ್ಲಿ ಒಂದು ಬಂದು ಇದು ಮಾಡುದು.
ಹಾ, ಖಾಸಗಿ ಜಾಗ ಸರ್ ಇವ್ರದ್ದು, ಒಂದು ಗುಂಟೆ ಖರಾಬ್ ಜಾಗ ಅಲ್ಲ ಇಲ್ಲಿ. ಹಾ, ಎಲ್ಲಿ ಒಂದು ಇವ್ರದ್ದು ಎಲ್ಲಿದೆ ಆರ್ ಟಿ ಸಿ ಕೊಡ್ರಿ. ಇವ್ರದ್ದು ಎಲ್ಲಿದೆ?
ಇದು ನಮ್ಮ ಖಾಸಗಿ ಜಾಗವಾಗಿದ್ದು ತಹಶೀಲ್ದಾರ್ ಕೃಷ್ಣ ಕಾಮ್ಕರ್ ಅವರು ಗಟಾರವನ್ನ ನಿರ್ಮಾಣ ಮಾಡುತ್ತೇವೆ ಎಂದು ಹೆದರಿಸುತ್ತಾರೆ. ನಾವು ಬಡವರಾಗಿದ್ದು ನಮಗೆ ಸ್ಪಂದಿಸುವವರಿಲ್ಲ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಮೀನಿನಲ್ಲಿ ನೀರು ಹೋಗಲು ಬಿಡುವುದಿಲ್ಲ. ಮೊದಲು ಇದ್ದ ಜಾಗದಲ್ಲಿ ನೀರು ಹೋಗಲಿ ಎಂದು ಸ್ಥಳೀಯರು ಹೇಳಿದ್ರು.
ಸ್ವಂತ ಜಾಗ, ಖಾಸಗಿ ಜಾಗ. ತಹಸೀಲ್ದಾರ್ ಬಂದು ಇಲ್ಲ ನೀರ್ ಬಿಟ್ಟಂತ ನಮ್ಮನ್ನ ಹೆದರ್ಸ್ತಿರು. ಎಲ್ಲ ನೀರ್ ಬಿಡ್ತಿತ್ತ ಅಲ್ಲಿಗೆ ಹೋಗಿ ನೀರ್ ಬಿಡ್ಬೇಕು. ನಾವು ಬಡವರು, ಮತ್ತೆ ನಮ್ಗಿಲ್ಲೇನ್ ಯಾರು ಇದ್ ಮಾಡುವರಿಲ್ಲ, ವಾದಿಸುವರಿಲ್ಲ. ಕುತ್ಕೊಂಡು ಇಲ್ಲಿ ಬಂದು ಮೋರಿ ತೆಗೆತೆ ಅಂತ್ರು. ಇಲ್ಲಿ ಯಾವ ಕಾರಣಕ್ಕೂ ನಾವು ನೀರ್ ಬಿಡುವುದಿಲ್ಲ. ಇದು ಅವ್ರ ಜಾಗ ಏನಲ್ಲ, ಸ್ವಂತ ನಮ್ಮ ಜಾಗ ಇದು.
ಅಧಿಕಾರಿಗಳು ಹಣ ಇರುವವರ ಪರವಾಗಿ ಕೆಲಸ ಮಾಡುವಂತಹ ತಹಶೀಲ್ದಾರ್ ಆಗಬಾರದು. ಆ ಭಾಗದ ಬಡ ಹಾಲಕ್ಕಿ ಸಮುದಾಯದ ಮೂರರಿಂದ ನಾಲ್ಕು ಮನೆಗಳಿದ್ದು ಅವರು ನಮ್ಮ ಮನೆಯ ಖಾಸಗಿ ಜಮೀನಿನ ಮನೆಯ ಅಂಗಳದಲ್ಲಿ ಗಟಾರ ನಿರ್ಮಾಣಕ್ಕೆ ನಾವು ಸಿದ್ಧರಿಲ್ಲ. ಮಳೆಗಾಲದಲ್ಲಿ ನೀರು ಸರಾಗವಾಗಿ ಹರಿದು ಹೋಗಲು ಒಂದು ಎಕರೆ ಜಾಗ ಲೋಕೋಪಯೋಗಿ ಇಲಾಖೆಯ ಜಾಗವಾಗಿದ್ದು ಹತ್ತರಿಂದ ಹದಿನೈದು ಮನೆಯವರು ಲೋಕೋಪಯೋಗಿ ಇಲಾಖೆಯ ಗಟಾರವನ್ನ ಮುಚ್ಚಿದ್ದಾರೆ. ಆದರೆ ತಹಶೀಲ್ದಾರ್ ಅವರು ಮುಚ್ಚಿದ ಗಟಾರದಲ್ಲಿ ನೀರು ಹೋಗಲು ವ್ಯವಸ್ಥೆ ಕಲ್ಪಿಸಬೇಕಾಗಿತ್ತು. ತಹಶೀಲ್ದಾರ್ ಅವರ ಈ ಕ್ರಮ ಖಂಡನೀಯವಾಗಿದ್ದು, ಒಂದು ವೇಳೆ ಬಡವರ ಖಾಸಗಿ ಜಾಗದಲ್ಲಿ ಗಟಾರ ನಿರ್ಮಾಣಕ್ಕೆ ಮುಂದಾದ್ರೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಹೇಳಿದ್ರು.
ಜಾಗಕ್ಕೆ ಹೋದವಾಗ ಅಲ್ಲಿ ಏನಾಗಿದೆ ಕೇಳಿದ್ರೆ, ಸರ್ಕಾರದಿಂದ ಲೋಕೋಪಯೋಗಿ ಇಲಾಖೆ ಪಿ ಡಬ್ಲ್ಯೂ ಡಿ ಇಂದ ಕಾಮಗಾರಿ ಮಂಜೂರಾಗಿದೆ. ಕಾಮಗಾರಿ ಮಂಜೂರಾಗಿ ಏನಾಗಿದೆ ಕೇಳಿದ್ರೆ, ಅಲ್ಲಿ ಎಲ್ಲೂ ಸಹಿತ ಖರಾಬ್ ಜಾಗ ಇಲ್ಲ. ಈಗ ಅಲ್ಲೇನಾಗಿದೆ ಕೇಳಿದ್ರೆ, ಒಬ್ರು ಮೂರ್ನಾಲ್ಕು ಜನ ಗೌಡ್ರು ಮನೆ ಬರ್ತದೆ, ಮಂಜುನಾಥ್ ಗೌಡ್ರು ಅಂತೇಳಿ ಒಬ್ಬ ಹಮ್ಮಿಗೌಡ ಅಂತೇಳಿ ಒಂದು ನಾಲ್ಕೈದು ಜನ ಗೌಡ್ರು ಮನೆ ಬರ್ತದೆ. ಅವರ ಅಂಗಳದಲ್ಲಿ ಮಾನ್ಯ ತಹಶೀಲ್ದಾರ್ ಅವರು ಖಾಸಗಿ ಜಾಗದಲ್ಲಿ ಒಂದು ಸಿಂಗಲ್ ಖರಾಬ್ ಇಲ್ಲ, ಖಾಸಗಿ ಜಾಗದಲ್ಲಿ ಮಾನ್ಯ ತಹಶೀಲ್ದಾರ್ ಅವರು ಗಟಾರವನ್ನು ನಿರ್ಮಿಸ್ತೇವೆ, ನಾವು ಗೌರ್ಮೆಂಟ್ ಇಂದ ಜೆ ಸಿ ಬಿ ತಗೋ ಬರ್ತೇವೆ, ಅಲ್ಲಿ ಹೊಡಿತೇವೆ ಅಂತ ಹೇಳ್ಕೊಟ್ಟಿದ್ದಾರೆ. ಮಾನ್ಯ ತಹಶೀಲ್ದಾರ್ ಅವರು ಬಡವರ ಮೇಲೆ ಈ ರೀತಿ ದೌರ್ಜನ್ಯ ಮಾಡೋದು ಸರಿಯಲ್ಲ. ಯಾಕಂದ್ರೆ ಹಣ ಉಳ್ಳವರ ಪರವಾಗಿ ಕೆಲಸ ಮಾಡುವಂತ ತಹಶೀಲ್ದಾರ್ ಆಗಬಾರ್ದು. ತಹಶೀಲ್ದಾರ್ ಬಡವರ ಮೇಲೆ ಬಡವರ ಮೇಲೆ ಕನಿಕರವನ್ನು ಇರುವಂತ ತಹಶೀಲ್ದಾರ್ ಆಗ್ಬೇಕು. ಈಗ ನಾ ಜಾಗಕ್ಕೆ ನಾನು ಸಹಿತ ಹೋಗಿದ್ದೆ, ತುಂಬಾ ಗಲಾಟೆ ಆಯ್ತು. ಬಡವರವ್ರು ಏನ್ ಹೇಳ್ತಾರೆ ಕೇಳಿದ್ರೆ, ನಾವು ನಮ್ಮ ಅಂಗಳದಲ್ಲಿ ನಾವು ಜಾಗವನ್ನು ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ, ನಮ್ಮ ಅಂಗಳದ ಜಾಗ ನಮ್ಮ ಖಾಸಗಿ ಜಾಗ, ನಮ್ಮ ಜಾಗವನ್ನು ನಾವು ಬಿಟ್ಕೊಡ್ಲಿಕ್ಕೆ ಯಾವ್ದಕ್ಕೂ ರೆಡಿ ಇಲ್ಲ, ಖಾಸಗಿ ಜಾಗ. ಈಗಾಗಲೇ ಒಂದ್ ಎಕರೆ ಅಕ್ವಿಷನ್ ಆಗಿದೆ, ಅಲ್ಲಿ ಅಕ್ವಿಷನ್ ಆಗಿ ಒಂದ್ ಎಕರೆ ಇದೆ. ಒಂದ್ ಎಕರೆ ಜಾಗವನ್ನು ಏನ್ ಮಾಡಿದ್ದಾರೆ ಕೇಳಿದ್ರೆ, ಸುಮಾರು ಒಂದು ಹತ್ತರಿಂದ ಹದಿನೈದು ಮನೆಗಳು ಬರ್ತದೆ, ಅವರೆಲ್ಲಾ ಸೇರ್ಕೊಂಡು ಗ ಸರ್ಕಾರದ ಗಟಾರವನ್ನ ಪಿ ಡಬ್ಲ್ಯೂ ಗಟಾರವನ್ನು ಮುಚ್ಚಿದ್ದಾರೆ. ಮಾನ್ಯ ತಹಶೀಲ್ದಾರ್ ಅವರು ಆ ಗಟಾರವನ್ನು ಬಿಡಿಸ್ಬೇಕಾಗಿತ್ತು. ಅವ್ರಿಗೆ ಮನಸ್ಸಿದ್ರೆ, ಕಾಮಗಾರಿ ಮಾಡೋ ಮನಸ್ಸಿದ್ರೆ ಆ ಗಟಾರವನ್ನು ನಿರ್ಮಿಸಿ ಅಲ್ಲಿ ವೈಜ್ಞಾನಿಕವಾಗಿ ಗಟಾರವನ್ನು ನಿರ್ಮಿಸಬೇಕಾಗಿತ್ತು. ಅದು ಬಿಟ್ಟುಕೊಂಡು ಖಾಸಗಿ ಜಾಗ ಒಂದ್ ನಾಲ್ಕರಿಂದ ಐದು ಮನೆ ಬರ್ತದೆ ಗೌಡ್ರು ಜಾಗ, ಖಾಸಗಿ ಜಾಗದಲ್ಲಿ ಅವರ ಅಂಗಳದಲ್ಲಿ ಗಟಾರವನ್ನು ನಿರ್ಮಿಸ್ತೇ ಅಂತೇಳಿ ಅವರ ಮೇಲೆ ದೌರ್ಜನ್ಯ ಮಾಡ್ತಾರೆ ತಹಶೀಲ್ದಾರರು. ತಹಶೀಲ್ದಾರರ ಈ ಕ್ರಮ ಖಂಡನೀಯ.
ಆದ್ರಿಂದ ಮುಂದಿನ ದಿನಗಳಲ್ಲಿ ಈ ತಹಶೀಲ್ದಾರ್, ಕುಮಟಾ ತಹಶೀಲ್ದಾರ್ ವಿರುದ್ಧ ಉಗ್ರವಾದಂತಹ ಹೋರಾಟ ಕುಮಟಾದಲ್ಲಿ ನಡೆಯುತ್ತದೆ ಅಂತ ಹೇಳುವಂತಹ ಎಚ್ಚರಿಕೆಯನ್ನು ಸಹ ಈ ಮೂಲಕ ನಾವು ಕೊಡ್ತಾ ಇದ್ದೇವೆ. ತಹಶೀಲ್ದಾರ್ ಅವರು ಲಾಸ್ಟ್ ಏನ್ ಹೇಳಿದಾರೆ ಕೇಳಿದ್ರೆ, ಬಡವರ ಜಾಗವನ್ನು ನಾನು ಲಾಸ್ಟಿಗೆ ಮುಟ್ಟುದಿಲ್ಲ, ಸಾರ್ವಜನಿಕರಲ್ಲಿ ಏನು ಗ- ಗಟಾರವನ್ನು ಕಟ್ಟಿ ಕಟ್ಕೊಂಡಿದ್ದಾರೆ ಎಲ್ಲರೂ, ಅದನ್ನೆಲ್ಲ ಬಿಡಿಸ್ತೇನೆ, ಗಟಾರವನ್ನ ನಾನು ಬಿಟ್ಟು ನೀರನ್ನ ಮೊದಲು ಯಾವ ರೀತಿ ಹೋಗ್ತಾ ಇತ್ತು ಅದೇ ಪ್ರಕಾರವನ್ನು ಮಾಡ್ಕೊಡ್ತೇನೆ ಅಂತ ಹೇಳಿ ಭರವಸೆಯನ್ನು ನೀಡಿದ್ದಾರೆ.
ನಂತರ ತಹಶೀಲ್ದಾರ್ ಲೋಕೋಪಯೋಗಿ ಇಲಾಖೆಗೆ ಸೇರಿದ್ದ ಮುಚ್ಚಿದ ಗಟಾರದಲ್ಲಿ ನೀರು ಮೊದಲು ಹತ್ತು ವರ್ಷದ ಹಿಂದೆ ಯಾವ ರೀತಿ ಹೋಗುತ್ತಾ ಇತ್ತು ಅದೇ ರೀತಿಯಲ್ಲಿ ಮಾಡುತ್ತೇವೆ ಎಂದು ಭರವಸೆಯನ್ನ ನೀಡಿದ್ರು. Koojalli Times News, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.